ಹಾಂ.
ಚಿಕನು.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ತೇಜು ಆನಂದ್. ಇದು Tuesday mini vlog ಆಗಿರುತ್ತೆ. ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದು ಬಾಗಿಲಿಗೆಲ್ಲ ರಂಗೋಲಿ ಹಾಕಿ, ಹಾಗೆ ಹೋಟೆಲಿಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಯಿತು. ಹಂಗಾಗಿ ಶುಂಠಿ ಬೆಳ್ಳುಳ್ಳಿನ, ಅಂದರೆ ಪ್ರತಿ ಸರಿ ನಾವು ಬೇಳೆ ತಗೊಂಬರ್ತಿದ್ವಿ ಬೆಳ್ಳುಳ್ಳಿಯಲ್ಲಿ, ಜವಾರಿಯಲ್ಲಿ. ಬಟ್ ಈ ಸರಿ ಬೇಳೆ ಸಿಗಲಿಲ್ಲ, ಹಂಗಾಗಿ ಮಾಮೂಲಿ ಬೆಳ್ಳುಳ್ಳಿನೇ ತೊಗೊಂಬಂದ್ವಿ. ಹಾಗೆ ಶುಂಠಿನೂ ಸಹ ತೊಗೊಂಬಂದ್ವಿ. ಅದೆಲ್ಲ ರೆಡಿ ಮಾಡ್ತಾ ಇದ್ದೆ. ಹಾಗೆ ಸ್ವಲ್ಪ ಕಬೋರ್ಡ್ ಎಲ್ಲ ತುಂಬ ಪಾಪು ಬಟ್ಟೆ ಎಲ್ಲ ಕಿತ್ತು ಕಿತ್ತು ಹಾಕ್ತಾ ಇದ್ದೆ. ಹಂಗಾಗಿ ಅದನ್ನು ಸಹ ನೀಟಾಗಿ ಮಡಚಿ ಫೋಲ್ಡ್ ಮಾಡಿ ಎತ್ತಿಟ್ಟೆ. ಹಾಗೆ ವಾಷಿಂಗ್ ಮಿಷಿನಿಗೂ ತುಂಬ ಬಟ್ಟೆ ಇದ್ವು. ಮೊನ್ನೆ 2 ದಿವಸ ಊರಿಗೆ ಹೋಗಿದ್ವಿ, ಅಮ್ಮರ ಊರಲ್ಲಿ ಹಬ್ಬ ಇತ್ತು ಅಂತಂದು. ಹಂಗಾಗಿ ಬಟ್ಟೆನೂ ಇತ್ತು, ಅದನ್ನೆಲ್ಲ ಮಿಷಿನಿಗೆ ಹಾಕಿ ಬೆಳಗ್ಗೆನೇ ಮುದ್ದೆ ಸಾಂಬಾರು ಮಾಡಿದ್ದೆ. ಹಾಗೆ ಊಟ ಮಾಡಿಕೊಂಡು ಶಾಪಿಗೆ ಹೋಗಿ ಅಲ್ಲಿಂದ ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ರೈಸು ನಮ್ಮ ಹೋಟೆಲಿಂದ ಎಲ್ಲ ತೊಗೊಂಬಂದಿದ್ದೆ. ಅದನ್ನು ನಾನು ತಿಂದೆ. ಪಾಪುಗೆ ಅನ್ನ ಸಾಂಬಾರು, ಪಾಪುನ ಮಲಗಿಸಿದ್ದೆ. Theju Kannadathi YouTube ಚಾನಲ್ನ ಸಬ್ಸ್ಕ್ರೈಬ್.